Audio Jungle. Audio Jungle.
Good morning guys, ಮಾತೆರೆಗ್ಲ ನಮ್ಮೊಂಜಿ simple ಆದ್ ತೆತ್ತಿದ ದೋಸೆ ಮಲ್ಪುಗ. ಇಂದೆಕ್ ಏನ ಮಾತ ಬೋಡು ಪಂಡ ತೂಲೆ ಐಟಮ್ ತೋಜ್ಪವೆ. ಒಂಜಿ ರಡ್ಡ್ ನೀರುಳ್ಳಿ, ಒಂತೆ ಬೇವು ಸೊಪ್ಪು, ಅಂಚನೆ ಶುಂಠಿ, ಒಂಚೂರು ಕೊತ್ತಂಬರಿ ಸೊಪ್ಪು ಪಾಡೊಲಿ, ಬಟ್ ಎನ್ನಡ ರಡ್ಲ ಇಜ್ಜಿ, ಆಪ್ಷನಲ್ ಅವು ನಿಕ್ಲೆ ಪಾಡೊಲಿ. ಬೊಕ್ಕ ಕಡೆನಾಗ ನಮ ಉಂದು ಬೆಳ್ತಿಗೆ ಬೊಳಂತೇರಿ ಒಂಜಿ ರಡ್ಡ್ ಪಾವುದಾತ್, ಬೊಕ್ಕ ರಡ್ಡ್ ತೆತ್ತಿ. ಇಂದು ನಮ್ಮ ಕಡೆನಾಗ ಒಂಜಿ 4 ಮುಂಚಿ ಉದ್ದ ಮುಂಚಿ, ಬೊಕ್ಕ ಒಂಜಿ ಸ್ಪೂನ್ ದಾತ್ ಕೊತ್ತಂಬರಿ, ಕಾಲು ಕಾಲು ಪಂಡ ಒಂಚೂರು ಅವು ಪಂಡ ಗ್ಯಾಸ್ಟ್ರಿಕ್ ಆತೆ ಐಕೋಸ್ಕರ ಸಾಸಿವೆ ಪಾಡ್ಲೆ, ಬೊಕ್ಕ ಒಂತೆ ಮಂಜೊಲು, ಬೊಕ್ಕ ಒಂಜಿ ಕಾಲು ಸ್ಪೂನು ಜೀರಿಗೆ. ಇಂದು ನಮ್ಮ ಕಡೆನಾಗ ಪಾಡ್ನು. ಐದು ಬೊಕ್ಕ ಬಂದಾಗ ನೀರುಳ್ಳಿ ತೆತ್ತಿ ಪುಡತ್ತದು, ಬೊಕ್ಕ ಬೇವು ಸೊಪ್ಪು ಪಾಡ್ದು ಬೊಕ್ಕ ದೋಸೆ ಮಲ್ಪುನು. ಮಸ್ತ್ ಎಡ್ಡೆ ಆಪುಂಡು, ಟ್ರೈ ಮನ್ಪುಲೆ ನಿಕುಲ್ಲ. ಉಂದು ದುಂಬುದ ರೆಸಿಪಿ ದಾಲ ಪೊಸ ರೆಸಿಪಿ ಅತ್ತು, ದುಂಬುದಕ್ಲು ಮನ್ಪುನಂಚಿನ ರೆಸಿಪಿ ಉಂದು. ಹೆಚ್ಚಿನಕ್ಲೆ ಇಂದು ಗೊತ್ತುಪ್ಪು, ಆಂಡ ಯಾನೊಂಜಿ ಪನ್ನಿ ಒರಿಯೊರಿಗೆ ಇತ್ತೆದಕ್ಲೆ ಒಂಜಿ ಗೊತ್ತುಪ್ಪುಜಿ. ಒರಿಯೊರಿ ಪನ್ಪೆರ್ ದೋಸೆಡ್ ತೆತ್ತಿ ಪಾಡ್ದ್ ಮಲ್ಪೆರ, ಆಂಡ ಎಡ್ಡೆ ಆಪುಂಡು ತೂಲೆ, ರುಚಿ ಆಪುಂಡು, ಟ್ರೈ ಮನ್ಪುಲೆ ನಿಕುಲ್ಲ. ಒಂಜಿ ಐಟಮ್ ಪಂಡ್ರೆ ಮರತುಂಡು, ತಾರೈ ಪಾಡ್ಲೆ ಒಂಚೂರು ಪರಿಮಳ ಬರ್ರೆಗೋಸ್ಕರ. ಮತ್ತೆ ಪೂರ ಇಂದೆಕ್ ಪಾಡ್ನ ಮಸಾಲೆ, ಲಾಸ್ಟಿಗೆ ಒಂಚೂರು ಉಪ್ಪು ಪಾಡ್ದು ಕಡೆಕ. ಅಂಚನೆ ನುಪ್ಪು ದೀತೆ ವಿಸಿಲ್. ಮಸಾಲ ಅಂಡ್ ಉಂದಕ್ಕಿತ್ತೆ ನಮ ತೆತ್ತಿ ಪುಡತದ ನೀರುಳ್ಳಿ ಪೂರ ಪಾಡ್ಗ. ಪೂರ ಐಟಮ್ ಪಾಡ್ಂದು ತೆತ್ತಿ ಪಾಂಡ್ ನಾನು ಮಿಕ್ಸ್ ಮಲ್ಪುಗ ಸರಿ. ದೋಸೆ ಮೈಪುಗ. ಒಂತೆ ಇಂದೆಕ್ ತುಪ್ಪ ಪಾಡ್ಲೆ, ಒಂಚೂರು ಪರಿಮಳ ಬರ್ಪುನೆಕ್. ದೋಸೆ ಮೈಪುಗ. ಈ ತೆಲುಪುಲ ಮೈಪುಗ ನಿಕ್ಲೆಗ್.
ತೂಲೆ, ಶೋಕು ಕಾವಲಿತ್ತು ಬುಡ್ಪುಂಡು ಶೋಕು ಆಪುಂಡು. ಒಂಚೂರು ಅಡಿಮೇಲೆ ಪಾಡ್ದ್ ಬೊಕ್ಕ ದೆತ್ತುನಾಂಡ್. ಕಾಯಿನ್ ದೆಪ್ಪುಗ. ದೋಸೆ ರೆಡಿ ಆಂಡ್. ಟ್ರೈ ಮನ್ಪುಲೆ ನಿಕುಲ, ಮಸ್ತ್ ಶೋಕ್ ಆಪುಂಡು.